ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಹನುಮಂತನು ಲಕ್ಷ್ಮಣನನ್ನು ಎಚ್ಚರಿಸುವ ಸಲುವಾಗಿ ವೈದ್ಯನಾದ ಸುಷೇಣನು ಹೇಳಿದ ಸಂಜೀವಿನಿ ಮೂಲಿಕೆಯನ್ನು ತರುವ ಸಲುವಾಗಿ ಹಿಮವತ್ ಪರ್ವತಕ್ಕೆ ಹೋಗು ಹೋಗುತ್ತಿರುತ್ತಾನೆ. ಮಾರ್ಗ ಮಧ್ಯದಲ್ಲಿ ರಾವಣನು ಕಳಿಸಿದ ಕಾಲನೇಮಿ ಎಂಬ ರಾಕ್ಷಸನು ಮಾಯೆಯಿಂದ ಋಷಿಯಾಶ್ರಮವನ್ನು ನಿರ್ಮಿಸಿ ಆತನಿಗಾಗಿ ಕಾಯುತ್ತಿರುತ್ತಾನೆ. ಋಷ್ಯಾಶ್ರಮವನ್ನು ಕಂಡು ಅಲ್ಲಿ ಇಳಿದು ಬಾಯಾರಿಕೆಯನ್ನು ತಣಿಸಿಕೊಂಡು ಋಷಿಗಳ ಅನುಮತಿ ಪಡೆದು ಮುಂದೆ ಹೋಗುವ ಸಲುವಾಗಿ ಆಂಜನೇಯನು ಆ ಕಾಲನೇಮಿಯ ದುಷ್ಟ ಕಾಲನೇಮಿಯ ಮುನಿರೂಪದಲ್ಲಿರುವ ಆತನ ಆಶ್ರಮಕ್ಕೆ ಬರುತ್ತಾನೆ. ನಿಯ ಬಾಯಾರಿಕೆಗಾಗಿ ಆತನಿಗೆ ಸರೋವರವನ್ನೇ ತೋರಿಸಿದಾಗ ಆ ಸರೋವರದಲ್ಲಿದ್ದ ಮೊಸಳೆಯು ಆತನ ಕಾಲು ಹಿಡಿಯಲು ಬಂದಾಗ ಹನುಮಂತನು ಮೊಸಳೆಯನ್ನು ಕೊಂದು ಹಾಕುತ್ತಾನೆ. ತದನಂತರ ಮೊಸಳೆಯಿಂದಲೇ ಕಾಲನೇಮಿಯ ನಿಜ ಸ್ವರೂಪವನ್ನು ತಿಳಿದು ಕಾಲನೇಮಿಯನ್ನು ಕೂಡ ಕೊಂದು ಹಾಕಿ ನಂತರ ಸಂಜೀವಿನಿ ಪರ್ವತದ ಬಳಿಗೆ ಬರುತ್ತಾನೆ. ಅಲ್ಲಿ ಮೂಲಿಕೆಯನ್ನು ಕಾಣಲಾಗದೆ, ಮೂಲಿಕೆ ಯಾವುದೆಂದೇ ಗುರುತಿಸಲಾಗದೆ ಅಂತಿಮವಾಗಿ ಅವನು ಆ ಪರ್ವತವನ್ನೇ ಕಿತ್ತುಕೊಂಡು ರಾತ್ರಿಯಲ್ಲಿ ಆಕಾಶ ಮಾರ್ಗದಿಂದ ಹೊರಡುತ್ತಾನೆ. ಅವನ ಪ್ರಯಾಣವು ಅಯೋಧ್ಯೆಯ ಮೇಲಿನಿಂದ ಸಾಗುತ್ತಿತ್ತು. ಆಕಾಶದಲ್ಲಿ ಇಂತಹ ಅತ್ಯಂತ ವಿಶಾಲ ಸ್ವರೂಪವನ್ನು ಕಂಡ ಭರತನಿಗೆ, ಏಕೆಂದರೆ ಆತ ಅಯೋಧ್ಯೆಯ ಸಮೀಪದಲ್ಲಿದ್ದ ನಂದಿ ಗ್ರಾಮದಲ್ಲಿದ್ದ, ಅವನಿಗೆ ಇವನಾವನು ರಕ್ಕಸನಿರಬೇಕು ಎಂದೆನಿಸಿತು. ಅವನು ಧನುಸ್ಸಿಗೆ ಮೊಂಡಾದ ಒಂದು ಬಾಣವನ್ನು ಹೂಡಿ ಆಕರ್ಣ ಅಂತ ಸೆಳೆದು ಪ್ರಯೋಗಿಸಿದನು. ಆ ಬಾಣವು ತಗುಲಿದಾಕ್ಷಣ ಹನುಮಂತನು ರಾಮ ರಾಮ ರಘುಪತಿ ಎಂದು ಉಚ್ಚರಿಸುತ್ತಾ ಮೂರ್ಛಿತನಾಗಿ ನೆಲಕ್ಕುರುಳಿದನು. ಪ್ರಿಯವಾಣಿಯಾದ ರಾಮನಾಮವನ್ನು ಕೇಳಿ ಭರತನು ದಿಢೀರನೆ ಹನುಮಂತನ ಬಳಿಗೆ ಧಾವಿಸಿದನು. ಮೂರ್ಛಿತನಾಗಿರುವ ಭ ಮಾರುತಿಯನ್ನು ಕಂಡು ಭರತನು ಅವನ ಆತನನ್ನು ತಬ್ಬಿಕೊಂಡನು. ಅನೇಕ ರೀತಿಯಿಂದ ಎಚ್ಚರಿಸಲು ಪ್ರಯತ್ನಿಸಿದನು, ಆದರೆ ಅವನಿಗೆ ಎಚ್ಚರವಾಗಲೇ ಇಲ್ಲ. ಆಗ ಭರತನ ಮುಖ ಕಂಗೆಟ್ಟಿತು. ಅವನು ದುಗುಡಗೊಂಡು ದುಃಖಾರ್ದ್ರಲೋಚನನಾಗಿ ಹೇಳತೊಡಗಿದನು, ಅಯ್ಯೋ, ವಿಧಿಯು ನನ್ನನ್ನು ಶ್ರೀರಾಮನಿಂದ ವಿಮುಖನಾಗಿಸಿ ಈಗ ಈ ದಾರುಣವಾದ ದುಃಖವನ್ನು ತಂದೊಡ್ಡಿದೆಯಲ್ಲ. ಮನ ವಚನ ಕಾಯದಿಂದ ನಿಜವಾಗಿಯೂ ಶ್ರೀರಾಮನ ಚರಣಗಳಲ್ಲಿ ನನಗೆ ನಿಷ್ಕಪಟವಾದ ಪ್ರೇಮವಿದ್ದರೆ, ಶ್ರೀರಾಮಚಂದ್ರನ ಕೃಪೆ ನನ್ನ ಮೇಲಿದ್ದರೆ ಈ ವಾನರನಿಗೆ ಕೂಡಲೇ ಪ್ರಜ್ಞೆಯುಂಟಾಗಲಿ, ಆಯಾಸ ಪರಿಹಾರವಾಗಲಿ.
ಈ ಮಾತನ್ನು ಕೇಳಿದ ಕೂಡಲೇ ಕಪೀಶ್ವರನಾದ ಹನುಮಂತನು ಕೋಸಲಪತಿ ಶ್ರೀರಾಮಚಂದ್ರನಿಗೆ ಜಯವಾಗಲಿ ಎಂದು ಜಯಕಾರ ಮಾಡುತ್ತಾ ಎದ್ದು ಕುಳಿತನು. ಭರತನು ಪವನನಂದನನನ್ನು ಬಾಚಿ ತಬ್ಬಿಕೊಂಡನು. ಅವನ ಶರೀರ ಪುಳಕಿತವಾಯಿತು. ಕಣ್ಣುಗಳಲ್ಲಿ ಆನಂದ ಅಶ್ರುಗಳು ಹರಿದವು. ರಘುಕುಲ ತಿಲಕ ಶ್ರೀರಾಮನನ್ನು ನೆನೆ ನೆನೆದು ಭರತನ ಹೃದಯ ತುಂಬಿ ತುಳುಕಿತು. ಭರತನೆಂದನು, ಅಯ್ಯ, ತಮ್ಮ ಲಕ್ಷ್ಮಣ, ಅಮ್ಮ ಜಾನಕಿ ಸಮೇತ ಶ್ರೀರಾಮನ ಕ್ಷೇಮವಾರ್ತೆಯನ್ನು ತಿಳಿಸು. ಹನುಮಂತನು ಸಂಕ್ಷೇಪದಲ್ಲಿ ಎಲ್ಲ ಕಥೆಯನ್ನು ಹೇಳಿದನು. ಅದನ್ನು ಕೇಳಿ ಭರತನು ದುಃಖಿತನಾಗಿ ಪಶ್ಚಾತ್ತಾಪ ಪಡತೊಡಗಿದನು. ಅಯ್ಯೋ ದೈವವೇ, ನಾನು ಯಾಕಾದರೂ ಹುಟ್ಟಿದೆನು? ಪ್ರಭುವಿನ ಯಾವ ಕೆಲಸಕ್ಕೂ ನಾನು ಬಾರದವನಾದೆನಲ್ಲ. ಬಳಿಕ ಇದು ಪ್ರಲಾಪಕ್ಕೆ ಸಮಯವಲ್ಲವೆಂದುಕೊಂಡು ಧೈರ್ಯ ತಳೆದು ಪರಾಕ್ರಮಶಾಲಿಯಾದ ಭರತನು ಹನುಮಂತನಲ್ಲಿ ಇಂತೆಂದನು, ಅಯ್ಯ, ನೀನು ಹೋಗುವುದರಲ್ಲಿ ತಡವಾದೀತು. ಬೆಳಗಾಗುವುದರಲ್ಲಿ ಈ ಕೆಲಸವಾಗದಿದ್ದರೆ ಪಟ್ಟ ಪರಿಶ್ರಮವೆಲ್ಲ ವ್ಯರ್ಥವಾದೀತು. ಆದ್ದರಿಂದ ನೀನು ಪರ್ವತ ಸಮೇತ ನನ್ನ ಬಾಣವನ್ನೇರು. ನಾನು ನಿನ್ನನ್ನು ಕೃಪಾನಿಧಾನ ಶ್ರೀರಾಮನ ಬಳಿಗೆ ಕಳಿಸಿಬಿಡುತ್ತೇನೆ. ಭರತನ ಈ ಮಾತನ್ನು ಕೇಳಿ ಒಮ್ಮೆ ಹನುಮಂತನು ನನ್ನ ಭಾರವನ್ನು ಈ ಬಾಣ ತಡೆದೀತೆ ಎಂದು ಮನಸ್ಸಿನಲ್ಲೇ ಸಂದೇಹಪಟ್ಟನು. ಆದರೆ ಶ್ರೀರಾಮಚಂದ್ರನ ಪ್ರಭಾವವನ್ನು ಕುರಿತು ವಿಚಾರ ಮಾಡಿ ಅವನು ಭರತನ ಚರಣಗಳಿಗೆ ವಂದಿಸಿ ಕೈಜೋಡಿಸಿ ಭಿನ್ನವಿಸಿಕೊಂಡನು. ಪ್ರಭೋ ಒಡೆಯ, ನಿಮ್ಮ ಪ್ರತಾಪವನ್ನು ಹೃದಯದಲ್ಲಿ ತಳೆದು ಕೂಡಲೇ ಹೊರಟು ಬಿಡುತ್ತೇನೆ. ಹೀಗೆ ಹೇಳಿ ಭರತನ ಅಪ್ಪಣೆ ಪಡೆದು ಅವನ ಚರಣಗಳಿಗೆ ನಮಸ್ಕರಿಸಿ ಹನುಮಂತನು ಹೊರಟನು. ಭರತನ ಭುಜಬಲವನ್ನು, ಶೀಲ ಸ್ವಭಾವ ಗುಣ, ಶ್ರೀರಾಮನ ಚರಣಗಳಲ್ಲಿ ಆತನಿಗಿರುವ ಅಪಾರ ಪ್ರೇಮವನ್ನು ಮತ್ತೆ ಮತ್ತೆ ನೆನೆಯುತ್ತಾ ಮಾರುತಿಯು ಮುಂದಕ್ಕೆ ಸಾಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.